ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಚಾಮುಂಡಿ ಬೆಟ್ಟದ ಪಾದದ ಬಳಿ ಸುತ್ತೂರು ಶಾಖಾ ಮಠದಲ್ಲಿ ನಡೆದ ಸುತ್ತೂರು ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಸ್ವಾಮಿ ಅವರ 109ನೆಯ ಜಯಂತಿ ಮಹೋತ್ಸವವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೇಘಾಲಯದ ರಾಜ್ಯಪಾಲರಾದ ಸಿ.ಎಚ್. ವಿಜಯಶಂಕರ್ ಅವರು ಮಾತನಾಡಿ, ಜನಸಾಮಾನ್ಯರ ರಾಜ್ಯಪಾಲರಾಗಿ ರಾಜಭವನದ ಪಾವಿತ್ರ್ಯತೆಯನ್ನು ಕಾಪಾಡುತ್ತೇನೆ ಎಂದು ಮೈಸೂರಿನವರೇ ಆದ ಮೇಘಾಲಯದ ರಾಜ್ಯಪಾಲರಾದ ಸಿ.ಎಚ್. ವಿಜಯಶಂಕರ್ ಅವರು ಭರವಸೆ ನೀಡಿದರು. ಬಳಿಕ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಸದ್ಗುರು ಶ್ರೀ ಮಧುಸೂದನ ಸಾಯಿ, ನರಸಿಂಹರಾಜ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಇರುವಂತಹ ಪ್ರಯತ್ನದಲ್ಲೂ ಕೂಡ ವಿಫಲರಾಗ್ತಾ ಇದ್ದೇವೆ. ಆದರೆ 1000 ವರ್ಷದ ಹಿಂದೆಯೇ ರಾಜರಾಜರ ನಡುವೆ ಯುದ್ಧವನ್ನು ನಿಲ್ಲಿಸಿ ಶಾಂತಿಯನ್ನು ಸ್ಥಾಪನೆ ಮಾಡಿದಂತಹ ಒಂದು ಕೀರ್ತಿ ಅದು ಶ್ರೀ ಸುತ್ತೂರು ಕ್ಷೇತ್ರಕ್ಕೆ ಸಲ್ಲುವಂತಹ, ಅದರ ಆಧಾರದ ಮೇಲೆ ಪ್ರಾರಂಭವಾಗಿರುವಂತಹದ್ದು ನಮ್ಮ ಈ ಸುತ್ತೂರು ಕ್ಷೇತ್ರ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹ. ಈ ಪರಂಪರೆಯಲ್ಲಿ ಅಂದಿನ ಆದಿ ಜಗದ್ಗುರುಗಳವರಿಂದ ಅನೇಕ ಪೂಜ್ಯರುಗಳು ಇಲ್ಲಿ ಆಗಿ ಹೋಗಿದ್ದಾರೆ. ಒಬ್ಬೊಬ್ಬರು ಕೂಡ ಒಂದೊಂದು ಇತಿಹಾಸವನ್ನು ನಿರ್ಮಾಣ ಮಾಡಿರುವಂತಹ ಪೂಜ್ಯರುಗಳಾಗಿದ್ದಾರೆ, ಮಂತ್ರ ಮಹರ್ಷಿಗಳಾಗಿದ್ದಾರೆ, ವಚನಕಾರರಾಗಿದ್ದಾರೆ, ಅನೇಕ ಸಾಹಿತ್ಯದ ಧಾರ್ಮಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂತಹ ಅವರು. ಅಂತಹ ಪರಂಪರೆಯಲ್ಲಿ ಮೂಡಿ ಬಂದಂತಹ ಅವರು 23ನೇ ಜಗದ್ಗುರುಗಳಾದಂತಹ ಪೂಜ್ಯ ಶಿವರಾತ್ರಿ ಮಹಾಸ್ವಾಮಿ ಅವರನ್ನು ನೀವೆಲ್ಲ ಬಹುತೇಕ ಇಲ್ಲಿರುವಂತಹ ಹಿರಿಯರೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದಾರೆ. ಅವರ ಆತ್ಮೀಯತೆಯನ್ನ, ಮಾತೃ ವಾತ್ಸಲ್ಯವನ್ನ ನೀವೆಲ್ಲ ಅನುಭವಿಸಿದಂತಹವರಾಗಿರುವಂತಹ ಅವರು ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರು ತಮ್ಮ ಇಡೀ ಬದುಕನ್ನ
ನಿಮ್ಮ ಜೊತೆ ನಮ್ಮ ಭಾವನೆಗಳು ಹಂಚಿಸಲಿಕ್ಕೆ ಈ ಅವಕಾಶ ನಮಗೆ, ಅದಕ್ಕೋಸ್ಕರ ನಾವು ತುಂಬ ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Honorable Governor of Meghalaya, Vijay Shankar ji, greetings to you as well, and also to Mrs. Vijay Shankar, Tanveer ji, to you as well. ನಾನು ಕನ್ನಡದ ಮಾಧ್ಯಮದಲ್ಲಿ ಓದಲಿಲ್ಲ, ಇದು ಸ್ಪಷ್ಟದಲ್ಲಿ ಮಾತಾಡಿ ಅಂತ ಹೇಳಿದ್ದಾರೆ. ನನಗೆ ಭಯ ಏನಂದ್ರೆ ಬಹುಶಃ ಚೌ ಚೌ ಬಾತ್ ಥರ ಆಗುತ್ತೇನೋ ನನ್ನ ಉಪನ್ಯಾಸ. ಆದರೂ ಕೂಡ ನಾನು ಸಾಹಸದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಮೊದಲನೇ ಬಾರಿ ಈ ಸಂಸ್ಥೆಗೆ ಬಂದಿದ್ದೀನಿ, ಸ್ವಾಮೀಜಿಯವರನ್ನು ಭೇಟಿಯಾಗಿದೆ. ನಿನ್ನೆ ಮೊದಲನೇ ಬಾರಿ ಅವರ ಜೊತೆ ಪ್ರತ್ಯಕ್ಷವಾಗಿ ಈ ಭೇಟಿಯಾಗಿದೆ. ಆದರೆ ಅವರಲ್ಲಿ ಇರುವಂಥ ಆ ಪ್ರೀತಿ ಏನಿದೆ ಅದು ನನಗೆ ತುಂಬ ನನ್ನ ಹೃದಯಕ್ಕೆ ಮುಟ್ಟಿದೆ. ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರೇ ಹೀಗೆ ಇದ್ರೆ ಅವರ ಗುರುಗಳೇ ಎಂಥವ್ರು ಇರ್ತಾರೋ ಅಂತ ನಾನು ಅನ್ಕೊಂಡೆ.
ಹೃದಯದಲ್ಲಿರುವಂತಹ ಅಜ್ಞಾನದ ಕತ್ತಲೆಯನ್ನು ತೊಡೆಯುವಂತಹವರೇ ಗುರು ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹವರು ಅಂತೇಳಿ ಗುರುವಿಗೆ ಅತ್ಯಂತ ದೊಡ್ಡ ಸ್ಥಾನವನ್ನು ನಾವು ಜಗತ್ತಿನಲ್ಲಿ ಕೊಟ್ಟಿರುವಂತಹವರು. ಅದು ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹ, ಪಾಶ್ಚಿಮಾತ್ಯರು ಕೂಡ ಗುರುವಿನ ಸ್ಥಾನವನ್ನು ಗುರುತಿಸಿಕೊಂಡಿರುವಂತಹ. ಅವ್ರು ಹೇಳ್ತಾರೆ, ನಮಗೆ ಪ್ರಕೃತಿ ಜಗತ್ತಿಗೆ ತರ್ತದಂತೆ, ಆದರೆ ಜಗತ್ತಿನಿಂದ ನಮಗೆ ಮೇಲೊಯ್ಯುವಂತಹವ್ರು ಯಾರಪ್ಪ ಅಂದರೆ ಅದು ಗುರು ಅನ್ನುವಂತಹ ಮಾತನ್ನು ಹೇಳ್ತಾರೆ. The nature brings us to this earth, the master takes us to the sky ಎನ್ನುವಂತಹ ಮಾತನ್ನು ಪಾಶ್ಚಿಮಾತ್ಯ ತತ್ವಜ್ಞಾನಿಗಳು ಕೂಡ ಅದನ್ನು ಒಪ್ಪಿಕೊಂಡಿರುವಂತಹ ಅಂತಹ ಒಂದು ಪರಂಪರೆ ಇವತ್ತು ನಮ್ಮ ಜಗತ್ತಿನಲ್ಲಿ ಯಾವತ್ತೂ ಕೂಡ ಬೆಳಕೊಂಡು ಬರ್ತಾ ಇರುವಂತಹದ್ದು. ಆ ಪರಂಪರೆಯ ಒಂದು ಹಿನ್ನೆಲೆಯಲ್ಲಿ ಸುತ್ತೂರು ಕ್ಷೇತ್ರ ಅತ್ಯಂತ ಸ್ಮರಣೀಯವಾಗಿರುವಂತಹ ಸೇವೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಇವತ್ತು ರಾಜೇಂದ್ರ ಮಹಾಪೂಜ್ಯರು ನಮ್ಮ ಮುಂದೆ ಇಲ್ಲ, ಆದರೆ ಅವರು ಯಾವ ರೂಪದಲ್ಲಿದ್ದಾರಪ್ಪ ಅಂದರೆ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳ ರೂಪದಲ್ಲಿ ನಮ್ಮ ಮುಂದೆ ಇರುವಂತಹ ಅವರು. ಇವತ್ತು ನಿಮಗೆ ನಮಗೇನು ಕೂಡ ವರ್ಷಗಳಿಂದ ಇಲ್ಲಿ ಸೇವೆಯನ್ನು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಮೇಘಾಲಯದ ರಾಜ್ಯಪಾಲರಾಗಿ ಅದರ ಘನತೆ ಗೌರವವನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ ತಮ್ಮ ಸೇವೆಯನ್ನು ಅವರು ಸಲ್ಲಿಸ್ಕೊಂಡು ಬರ್ತಾ ಇರುವಂತಹ ಅವರು. ಇಲ್ಲಿ ಅಕ್ಕನ ಮಾತಿದೆಯಲ್ಲ, ನಿಮ್ಮ ಮಂಡೆಗೆ ಹೂವು ತರುವೇನಲ್ಲದೆ ಹುಲ್ಲ ತಾರೇನು ಅನ್ನುವ ಹಾಗೆ ಮೈಸೂರಿನ ಮಂಡೆಗೆ ಹೂವು ತರುವಂಥ ಕೆಲಸವನ್ನು ವಿಜಯಶಂಕರ್ ಅವರು ನಿರಂತರವಾಗಿ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವ ಅನುಮಾನವಿಲ್ಲ. ಅವರ ಅಧ್ಯಕ್ಷತೆಯನ್ನು ವಹಿಸಿ ನಿಮ್ಮೆಲ್ಲರನ್ನ ಕುರಿತು ಮಾತನಾಡಿರುವಂತಹ ಅವರು. ಜೊತೆಗೆ ಇವತ್ತಿನ ಕೂಡ ರಾಜೇಂದ್ರ ಮಹಾಸ್ವಾಮಿಯವರ ಜಯಂತಿ ಅಂತಂದ್ರೆ ಅದು ಭಕ್ತರಿಗೆ, ಇಲ್ಲಿ ಓದಿದ ಹಳೆ ವಿದ್ಯಾರ್ಥಿಗಳಿಗೆ ಏನೋ ಒಂದು ಹಬ್ಬ ಇದ್ದ ಹಾಗೆ. ಆ ಹಬ್ಬ ಯಾವುದಪ್ಪ ಅಂದರೆ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಯವರ ಸ್ಮರಣೆ ಮಾಡಿಕೊಳ್ಳುವಂತಹದ್ದೇ ಒಂದು ಹಬ್ಬ. ಏಕೆಂದರೆ ಎನಗೆ ನಿಮ್ಮ ನೆನಹಾಲಾಗಲಿ ಉದಯ, ಎನಗೆ ನಿಮ್ಮ ಮರಹಾಲಾಗಲಿ ಅಸ್ತಮಾನ ಅನ್ನುವ ಬಸವಣ್ಣನವರ ಮಾತಿನಂತೆ.
ಒಂದು ಪರಂಪರೆ ಈ ಮಠದಿಂದ ನಿರ್ವಹಿಸ್ತಾ ಬಂದು ರಾಜೇಂದ್ರ ಶ್ರೀಗಳ ಕನಸುಗಳನ್ನ ನನಸು ಮಾಡುವಂತಹ ಒಂದು ದೊಡ್ಡ ಸಾಹಸ ಪ್ರಸ್ತುತ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಅವರು ಎಲ್ಲರನ್ನ ಒಟ್ಟುಗೂಡಿಸಿ ಇವತ್ತು ಕೇವಲ ನಮ್ಮ ಭಾಗದಲ್ಲಿ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲೂ ನಾವು ಏನು ಇವತ್ತು ಶಿಕ್ಷಣ, ಆರೋಗ್ಯ, ಇದರ ಒಂದು ನಮ್ಮ ಸಂಸ್ಕೃತಿಯ ಪರಿಚಯ ಇಡೀ ವಿಶ್ವಕ್ಕೆ ನಾವು ಹೇಳ್ಕೊಡುವಂತಹ ಒಂದು ಸಾಧ್ಯ ಆಗಿರುವಂಥದ್ದು.